Hi friends, welcome to our YouTube channel Fact Bazaar. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬೀದಿ ದೀಪಗಳು ಯಾಕೆ ಯಾವಾಗಲೂ ಹಳದಿ ಬಣ್ಣದಲ್ಲೇ ಇರುತ್ತೆ ಅನ್ನೋ ಒಂದು ಕ್ವಶನ್ಗೆ ಉತ್ತರವನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಬೀದಿ ದೀಪಗಳನ್ನು ನೋಡಿದಾಗ ಯಾವಾಗಲೂ ಹಳದಿ ಬಣ್ಣದಲ್ಲಿ ಇರುತ್ತೆ. ನಾವು ರಾತ್ರಿ ಪ್ರಯಾಣ ಮಾಡುವಾಗ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಒಂದ್ಸಲನಾರು ಅನಿಸಿರುತ್ತೆ, ಯಾಕೆ ಯಾವಾಗಲೂ ಬೀದಿ ದೀಪಗಳು ಹಳದಿ ಬಣ್ಣದಲ್ಲಿ ಇರುತ್ತೆ, ಯಾಕೆ ಬಿಳಿ ಬಣ್ಣದಲ್ಲಿ ಇರೋದಿಲ್ಲ ಅಂತ. ಇದಕ್ಕೆ ಕಾರಣ ಇಷ್ಟೆ, ಏನಂದರೆ ಸೋಡಿಯಂ ಪ್ರೆಷರ್ ಜಾಸ್ತಿ ಇರುತ್ತೆ ಮತ್ತು ಈ ಕಡಿಮೆ ಖರ್ಚಿನ ವಿದ್ಯುತ್ತನ್ನು ಬಳಸಿ ಅಧಿಕ ರೀತಿಯ ಬೆಳಕನ್ನು ನಾವು ನೀಡಬಹುದು ಈ ಹಳದಿ ಬಣ್ಣವನ್ನು ಬಳಸೋದ್ರಿಂದ. ಅದಕ್ಕಾಗಿಯೇ ನಾವು ಎಲ್ಲಿ ನೋಡಿದರೂ ಪ್ರಪಂಚದಾದ್ಯಂತ ಹೆಚ್ಚು ಹಳದಿ ಬಣ್ಣದ ಬೀದಿ ದೀಪಗಳೇ ನಮಗೆ ಹೆಚ್ಚಾಗಿ ಕಾಣಿಸುತ್ತವೆ. ಬಿಳಿ ಬಣ್ಣದ ಬ ಲೈಟ್ಗಳನ್ನು ಬಳಸೋದ್ರಿಂದ ಏನು ನಷ್ಟ ಇದೆ ಅಂತ ನೀವು ಕೇಳ್ಬೋದು. ಇದಕ್ಕೂ ಕೂಡ ಉತ್ತರ ಇದೆ. ಬಿಳಿ ಬಣ್ಣದ ಲೈಟ್ಗಳನ್ನು ಬಳಸೋದ್ರಿಂದ ನಾವು ಅದನ್ನು ಗ್ರಹಿಕೆಯನ್ನು ಮಾಡಿಕೊಂಡು ಕಾರ್ ಡ್ರೈವ್ ಮಾಡ್ತಾ ಇದ್ದೀವಿ ಅಥವಾ ವಾಹನವನ್ನು ಡ್ರೈವ್ ಮಾಡ್ತಾ ಇದ್ದೀವಿ ಅನ್ನೋ ಅಂತ ಅಂದ್ಕೊಂಡ್ರೆ ನಮ್ಮ ಗ್ರಹಿಕೆ ಶಕ್ತಿ ಏನಿದೆ ಕಣ್ದು ಅದು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗುತ್ತದೆ. ಆ ಕಾರಣಕ್ಕಾಗಿ ಹಳದಿ ಬಣ್ಣವನ್ನು ಬಳಸ್ತಾರೆ. ಹಾಗೆ ಬೀದಿ ದೀಪಗಳಲ್ಲಿ ಹಳದಿ ಬಣ್ಣವನ್ನು ಬಳಸೋದ್ರಿಂದ ಕಡಿಮೆ ಖರ್ಚು ಕೂಡ ಇದೆ. ಹಾಗೆ ನಮ್ಮ ಕಣ್ಣಿಗೂ ಕೂಡ ಯಾವುದೇ ರೀತಿ ಎಫೆಕ್ಟ್ ಆಗೋಲ್ಲ. ಆದರೆ ಬಿಳಿ ಬಣ್ಣವನ್ನು ಬಳಸೋದ್ರಿಂದ ನಮ್ಮ ಕಣ್ಣಿಗೆ ಸ್ವಲ್ಪ ಎಫೆಕ್ಟ್ ಇದೆ. ಈ ರೀತಿ ರಾತ್ರಿಯಲ್ಲಿ ಡ್ರೈವ್ ಮಾಡೋಕ್ಕೆ ಬಿಳಿ ಬಣ್ಣದ ಲೈಟ್ಗಳಿಂದ ಸ್ವಲ್ಪ ಗ್ರಹಿಕಾ ಶಕ್ತಿ ಕಡಿಮೆ ಆಗೋದ್ರಿಂದ ಹಳದಿ ಬಣ್ಣವೇ ಸೂಕ್ತ ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಯಾಕೆ ಬೀದಿ ಬದಿ ದೀಪಗಳಲ್ಲಿ ಹಳದಿ ಬಣ್ಣವನ್ನು ಬಳಸ್ತಾರೆ ಅನ್ನೋದಕ್ಕೆ ಉತ್ತರ ಆಗಿತ್ತು. ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಕಮೆಂಟ್ ಕೂಡ ಮಾಡಿ.